ಫ್ರೆಂಡ್ಸ್, ಈಗ ನಾನು ತೋರಿಸ್ತಾ ಇರುವಂಥ ಸರ ಆಗಿರ್ಬೋದು, ಲಾಂಗ್ ಚೈನು, ಸೊ ಅದ್ರ ಮ್ಯಾಚಿಂಗ್ ಇಯರಿಂಗ್ಸು ಎಲ್ಲನೂ ಸಹ ನಾನು ನಿಮಗೆ ತುಂಬ ಒಂದು ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೀನಿ. ಎಲ್ಲನೂ ಸಹ ಏನಪ್ಪ ತುಂಬ ಕಡಿಮೆ ಬೆಲೆ ಅಂದರೆ ಎಷ್ಟು ಕಡಿಮೆ ಕೊಡ್ಬೋದು? ಮುನ್ನೂರು ರೂಪಾಯಿ ಒಳಗೆ ಎಲ್ಲನೂ ಸಹ ಸಿಗ್ತಾ ಇದ್ದಾವೆ. ಆ್ಯಕ್ಸೆಸರೀಸ್ ಅಂತೂ ನಂಬರ್ ಒನ್ ಜ್ಯುವೆಲರ್ಸಿ ತುಂಬ ಚೆನ್ನಾಗಿದ್ದಾವೆ. ಈಗೆಲ್ಲರೂ ಸಹ ಇವನ್ನೇ ಚೂಸ್ ಮಾಡಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ನಿಮಗೇನಾದರೂ ಬೇಕಾದರೆ ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ. ಹಾಗೆ ಈಗ ತೋರಿಸ್ತಾ ಇರುವಂಥ ಎಲ್ಲ ಒಂದು ಮ್ಯಾಚಿಂಗ್ ಇಯರಿಂಗ್ಸ್ ಆಗಿರ್ಬೋದು, ಮ್ಯಾಚಿಂಗ್ ನೆಕ್ಲೆಸು ತುಂಬ ಟ್ರೆಂಡಿಂಗಾಗಿ ರನ್ನಿಂಗ್ ಇದ್ದಾವೆ. ಬೇಕಾದರೆ ಸೊ ಒನ್ ಫಿಫ್ಟಿ ರುಪೀಸ್ಗೆ ಸಿಗ್ತಾ ಇದೆ ಈ ಒಂದು ಜುಮ್ಕಾ ಮತ್ತು ನೆಕ್ಲೆಸ್ಸು. ಬೇಕು ಅಂದರೆ ಕಮೆಂಟ್ಸ್ ಮಾಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರೋದು ಚೌಕರು ಯಾವ ರೀತಿ ಮಾಡಿದ್ದಾರೆ, ವೈಟ್ ಪರ್ಲಲ್ಲಿ ಸೊ ಮಾಡಿರೋಂಥದ್ದು ಚೌಕರು. ಅದಕ್ಕೆ ಲಾಂಗ್ ನೆಕ್ಲೆಸ್ಸು ಸಹ ಸಿಗುತ್ತೆ ಮತ್ತು ಮ್ಯಾಚಿಂಗ್ ಇಯರಿಂಗ್ಸು ಸಹ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇದು ತೋರಿಸ್ತಾ ಇರೋದು ಲಾಂಗ್ ನೆಕ್ ಸರ, ಇದು ಲಾಂಗ್ ಸರ. ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸು ಸಹ ಇದೆ. ಎಲ್ಲ ವೈಟ್ ಪರ್ಲಲ್ಲಿ ಮಾಡಿರೋವಂಥದ್ದು, ಹೊಸ್ದಾಗಿ ಟ್ರೆಂಡಿಂಗಲ್ಲಿ ಇರುವಂತಹ ಜ್ಯುವೆಲರಿ ಕಲೆಕ್ಷನ್ನು. ನಿಮಗೆ ಬೇಕು ಅಂದರೆ ಸೊ ಕಮೆಂಟ್ಸ್ ಮಾಡಿ ತಿಳಿಸಿ, ಮಿಸ್ ಮಾಡ್ಕೊಂಬಿಡಿ. ಸೊ ಹಾಗಾದರೆ ಸ್ಕ್ರೀನ್ ಮೇಲೆ ನಾನು ಮೆನ್ಷನ್ ಮಾಡಿದ್ದೀನಿ ನೋಡಿ. ಸೊ ಎರಡು ನಂಬರ್ ಕೊಟ್ಟಿದ್ದೀನಿ, ಯಾವ ನಂಬರ್ಗೆ ಬೇಕಾದ್ರೂ ನೀವು ಕರೆ ಮಾಡಿ. ಸೊ ನಮಗೆ ವಾಟ್ಸಪ್ ಮೂಲಕ ನಿಮಗೆ ತಲುಪಿಸ್ತೀವಿ. ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇರುವಂತಹ ಈ ಒಂದು ಜ್ಯುವೆಲರಿಗಳನ್ನ ಮಿಸ್ ಮಾಡ್ಕೊಂಬಿಡಿ. ಒನ್ ಫಿಫ್ಟಿ ರುಪೀಸಿಂದ ಶುರುವಾಗ್ತಾ ಇದೆ. ಎಲ್ಲ ರೀತಿಯ ಚೌಕರ್ ನಿಮಗೆ ಬೇಕು ಅಂದರೆ ನಮ್ಮ ಅಂಗಡೀಲಿ ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುವಂಥ ಚೌಕರ್ನ ಮಿಸ್ ಮಾಡ್ಕೊಂಬಿಡಿ. ಹಾಗೆ ವೈಟ್ ಪರ್ಲಲ್ಲಿ ಸೇಮ್ ಫ್ಲವರ್ ಡಿಸೈನಲ್ಲಿ ಮಾಡಿರುವಂಥ ಬ್ಯಾಂಗಲ್ಸು ಸಹ ಕೊಡ್ತಾ ಇದ್ದೀವಿ. ಫುಲ್ ಸೆಟ್ಟು, ನಾಲ್ಕೈದು ಸೆಟ್ಟು. ಸೊ ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ, ಮಿಸ್ ಮಾಡ್ಕೊಂಬಿಡಿ. ಬೇಕು ಅಂದರೆ ಕಮೆಂಟ್ಸ್ ಮಾಡಿ. ನೋಡಿ, ಇದು ಮ್ಯಾಚಿಂಗ್ ಇಯರಿಂಗ್ಸು ಮತ್ತು ನೆಕ್ಲೆಸ್ಸು ಮತ್ತು ಮ್ಯಾಚಿಂಗ್ ಬ್ಯಾಂಗಲ್ಸು ಬರೀ ತ್ರೀ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇದೆ. ಎಲ್ಲ ಸೇರಿ ತ್ರೀ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ನೀವು ನಮ್ಮ ಶಾಪ್ ಎಲ್ಲಿ ಎಲ್ಲ ಕೇಳೋರಿಗೆ ಸೊ ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಕಡಿಮೆ ಬೆಲೆಗೆ ಸಿಗುವಂಥ ಶಾಪು, ತುಂಬ ಕಡಿಮೆ ಬೆಲೆಗೆ ಒಳ್ಳೆ ಕ್ವಾಲಿಟಿ ಕೊಡ್ತಾ ಇದ್ದೀವಿ. ನೋಡಿ, ಈ ರೀತಿಯ ಸೊ ವಾಲೆಗಳು ಬೇಕು ಅಂದರೆ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ನಾನು ನಂಬರ್ ಸಹ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿಕೊಟ್ಟಿದ್ದೀನಿ. ಇವು ಗ್ಯಾರಂಟಿ ವಾಲೆಗಳು. ಸೊ ಒಂದು ವರ್ಷ ಅಲ್ಲ, ಎರಡು ವರ್ಷ ಗ್ಯಾರಂಟಿ ಇದೆ. ಆರಾಮಾಗಿ ನೀವು ಡೈಲಿ ಯೂಸ್ ಮಾಡ್ಬೋದು ಈ ರೀತಿ ಇಯರಿಂಗ್ಸು. ಈಗ ತೋರಿಸ್ತಾ ಇರುವಂಥ ನೆಕ್ಲೆಸ್ಸು ಮತ್ತು ಮ್ಯಾಚಿಂಗ್ ಇಯರಿಂಗ್ಸು ವೈಟ್ ಪರ್ಲು ಮತ್ತು ಸ್ಟೋನ್ ಹಾಕಿ ಮಾಡಿರೋಂಥದ್ದು, ಸೇಮ್ ಚೌಕರು, ಲಾಂಗ್ ಚೈನು, ಹಾಗೆ ಬ್ಯಾಂಗಲ್ಸು, ಇಯರಿಂಗ್ಸು ಎಲ್ಲನೂ ಸೇರಿ ಮುನ್ನೂರು ರೂಪಾಯಿಗೆ ಕೊಡ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಕಮೆಂಟ್ಸ್ ಮೂಲಕ ತಿಳಿಸಿ. ತುಂಬಾ ಚೆನ್ನಾಗಿದ್ದಾವೆ, ಹೊಸ್ದಾಗಿ ಬಂದಿರೋಂಥ ಡಿಸೈನ್ಸು. ಎಲ್ಲರೂ ಕೇಳ್ತಾಯಿದ್ರು. ಈಗ ತೋರಿಸ್ತಾ ಇರುವಂಥ ಚ ಚೌಕರ್ ಆಗಿರ್ಬೋದು, ನೆಕ್ಲೆಸ್ಸು ತುಂಬ ಕಡಿಮೆ ಬೆಲೆಗೆ ಎಲ್ಲಿ ಸಿಗುತ್ತೆ, ಶಾಪ್ ಎಲ್ಲಿ ಅನ್ನೋರಿಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ.